ಒಂದು ಕಾಲದಲ್ಲಿ ಕರ್ನಾಟಕದ ಬಿಜೆಪಿಯ ಜೋಡೆತ್ತುಗಳೆಂದೇ ಹೆಸರಾಗಿದ್ದ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ನಡುವಿನ ಮುನಿಸು ಇಂದು ನಿನ್ನೆಯದಲ್ಲ. ಈಗ ಈಶ್ವರಪ್ಪ ಬಿಜೆಪಿಯಿಂದ ಉಚ್ಚಾಟನೆಯಾಗುವ ಮೂಲಕ ಇಬ್ಬರ ಜಗಳಕ್ಕೆ ಹೊಸ ರೂಪ ಪಡೆದಿದೆ. ಕರ್ನಾಟಕದಲ್ಲಿ ಬಿಜೆಪಿಯ ನೆಲೆ ಬೇರೂರಲು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಎಷ್ಟು ಪರಿಶ್ರಮ ಪಟ್ಟಿದ್ದಾರೋ ಈಶ್ವರಪ್ಪನವರ ಕೊಡುಗೆ ಏನೂ ಕಮ್ಮಿ ಇಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗರಡಿಯಿಂದ ಬಂದ ಇಬ್ಬರು ನಾಯಕರು ಈಗ ಹಾವು ಮುಂಗಸಿಯಂತಾಗಿದ್ದಾರೆ. ಈಶ್ವರಪ್ಪ ಮತ್ತು ಯಡಿಯೂರಪ್ಪನವರ ನಡುವೆ ಭಿನ್ನಮತ, ಕೋಪತಾಪ ಇಂದು ನಿನ್ನೆಯದಲ್ಲ. ಇಬ್ಬರು ನಾಯಕರು ತಮ್ಮ ರಾಜಕೀಯ ವೃತ್ತಿ ಜೀವನದಲ್ಲಿ ಅದೆಷ್ಟೋ ಬಾರಿ ಮುನಿಸಿಕೊಂಡಿದ್ದುಂಟು, ಒಂದಾಗಿದ್ದುಂಟು. ಯಾಕಂದ್ರೆ ಇವರಿಬ್ಬರ ನಡುವೆ ಮನಸ್ತಾಪ ಎದುರಾದಾಗ ಸಂಘ ಪರಿವಾರದ ನಾಯಕರು ಮಧ್ಯಸ್ಥಿಕೆ ವಹಿಸಿ ಸರಿ ಮಾಡಿದ ಉದಾಹರಣೆಗಳೂ ಇವೆ. ಈಶ್ವರಪ್ಪನವರು ಇಂದಲ್ಲ ನಾಳೆ ಕೋಪ ಬಿಟ್ಟು ತಮ್ಮ ನಾಮಪತ್ರವನ್ನ ಹಿಂದಕ್ಕೆ ಪಡೆಯಬಹುದೇ ಎಂದು ವ್ಯಾಖ್ಯಾನಿಸಲಾಗಿತ್ತು. ಆದರೆ ಅದು ಹಾಗಾಗದೆ ಈಶ್ವರಪ್ಪ ಕಣದಲ್ಲೇ ಮುಂದುವರೆದಿದ್ದರಿಂದ ಅವರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಅಲ್ಲಿಗೆ ಸುಮಾರು ಒಂದು ವರ್ಷದಿಂದ ಹಾವೇರಿ ಬಿಜೆಪಿ ಟಿಕೆಟ್ಗಾಗಿ ಈಶ್ವರಪ್ಪ ಮತ್ತು ಯಡಿಯೂರಪ್ಪನವರ ನಡುವೆ ನಡೆಯುತ್ತಿದ್ದ ಪ್ರಕ್ರಿಯೆ ಈಶ್ವರಪ್ಪನವರ ಉಚ್ಚಾಟನೆಯ ಮೂಲಕ ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದೆ. ಪಕ್ಷದ ಈ ಇಬ್ಬರು ಹಿರಿಯ ನಾಯಕರ ನಡುವೆ ತಪ್ಪು ಸರಿ ಯಾರದ್ದು ಎನ್ನುವುದಕ್ಕಿಂತ ಹೆಚ್ಚಾಗಿ ಪ್ರತಿಷ್ಠೆ ಮತ್ತು ಜಿದ್ದು ಚುನಾವಣೆಯ ಈ ಹೊತ್ತಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೊಂದು ಅಸ್ತ್ರವನ್ನ ನೀಡಿದಂತಾಗಿದೆ ಎನ್ನುವುದಂತೂ ಸ್ಪಷ್ಟ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಡಮ್ಮಿ ಕ್ಯಾಂಡಿಡೇಟ್ ಎನ್ನುತ್ತಿದ್ದ ಈಶ್ವರಪ್ಪ ಈಗ ಕಾಂಗ್ರೆಸ್ ಬೆಂಬಲಿಗರ ಆಕ್ರೋಶಕ್ಕೆ ಒಳಗಾಗಿದ್ದಾರೆ. ಯಡಿಯೂರಪ್ಪ 1983ರಿಂದ ಶಾಸಕರಾದರೆ ಈಶ್ವರಪ್ಪ 1989ರಿಂದ ಶಾಸಕರಾದವರು. ಒಬ್ಬರು ಲಿಂಗಾಯತರು, ಇನ್ನೊಬ್ಬರು ಕುರುಬ ಸಮಾಜಕ್ಕೆ ಸೇರಿದವರು. ಇಬ್ಬರು ಕಷ್ಟದಿಂದಲೇ ಮೇಲೆ ಬಂದವರು. ಇವರಿಬ್ಬರ ಸ್ನೇಹ ಯಾವ ರೀತಿ ಇತ್ತು ಎಂದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಪರ್ಯಾಯ ಕುರುಬ ಸಮುದಾಯದ ನಾಯಕನಾಗಿ ಬೆಳೆಸಲು ಯಡಿಯೂರಪ್ಪ ಹಲವು ಹೆಜ್ಜೆಯನ್ನ ಇಟ್ಟಿದ್ರು. ಆದರೆ ಇವರಿಬ್ಬರ ಗೆಳೆತನ ಅವಾಗವಾಗ ಬ್ರೇಕಪ್ ಆಗುತ್ತಲೇ ಇತ್ತು. ಒಬ್ಬರನ್ನೊಬ್ಬರು ಕತ್ತಿ ಮಸೆಯಲು ಕಾರಣಗಳನ್ನ ಹುಡುಕುತ್ತಲೇ ಇದ್ರು. ಆದರೂ 2008ರ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಮತ್ತೆ ಒಂದಾಗಿ ಯಡಿಯೂರಪ್ಪ ಸಿಎಂ ಆದ್ರು. ಈಶ್ವರಪ್ಪ ಪ್ರಬಲ ಇಂಧನ ಖಾತೆಯ ಸಚಿವರಾದರು. ಶಿವಮೊಗ್ಗ ರಾಜಕೀಯದಲ್ಲಿ ಈಶ್ವರಪ್ಪ ಪ್ರಬಲರಾಗುತ್ತಿದ್ದಾರೆ ಎಂದರಿತ ಯಡಿಯೂರಪ್ಪ ಈಶ್ವರಪ್ಪನವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅವರಲ್ಲಿದ್ದ ಇಂಧನ ಖಾತೆಯನ್ನ ಶೋಭಾ ಕರಂದ್ಲಾಜೆಗೆ ಹಂಚಿದ್ರು. ಅಲ್ಲಿಂದ ಇವರಿಬ್ಬರ ನಡುವಿನ ಅಂತರ ಇನ್ನಷ್ಟು ಹೆಚ್ಚಾಯಿತು.
ಯಡಿಯೂರಪ್ಪನವರು ಬಿಜೆಪಿಯಿಂದ ಬೇಸರಗೊಂಡು ಕೆಜೆಪಿ ಕಟ್ಟಿದಾಗ ಒಳಗೊಳಗೆ ಹಾಲು ಕುಡಿದವರಲ್ಲಿ ರಾಜ್ಯದ ಹಲವು ಬಿಜೆಪಿ ನಾಯಕರಿದ್ದರು. ಈಶ್ವರಪ್ಪನವರ ಮೇಲೆ ಬಿಎಸ್ವೈ ಕೋಪ ಎಷ್ಟಿತ್ತೆಂದ್ರೆ ಅದು 2013ರ ಶಿವಮೊಗ್ಗ ಅಸೆಂಬ್ಲಿ ಚುನಾವಣೆ. ತನ್ನ ಕೆಜೆಪಿ ಅಭ್ಯರ್ಥಿ ಸೋತ್ರೂ ಪರವಾಗಿಲ್ಲ, ಈಶ್ವರಪ್ಪ ಗೆಲ್ಲಬಾರ್ದ ಎನ್ನುವ ಮಟ್ಟಿಗೆ ಯಡಿಯೂರಪ್ಪನವರ ಜಿದ್ದು ಇತ್ತು. ಆ ಚುನಾವಣೆಯಲ್ಲಿ ಇವರಿಬ್ಬರ ನಡುವಿನ ಲಾಭವನ್ನ ಕಾಂಗ್ರೆಸ್ ಪಡೆದುಕೊಂಡಿತ್ತು. ಕೈ ಪಕ್ಷದ ಪ್ರಸನ್ನಕುಮಾರ್ ಕೆಜೆಪಿಯ ರುದ್ರೇಗೌಡ ಅವರನ್ನ ಸೋಲಿಸಿದ್ರು. ಕಣದಲ್ಲಿದ್ದ ಬಿಜೆಪಿಯ ಈಶ್ವರಪ್ಪ ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಇವರಿಬ್ಬರ ನಡುವೆ ಒಂದಲ್ಲ ಒಂದು ಕಾರಣಕ್ಕೆ ರಾಜಕೀಯ ಜಿದ್ದಾಟ ಮುಂದುವರಿಯುತ್ತಲೇ ಇದೆ. ಹಾವೇರಿ ಲೋಕಸಭಾ ಟಿಕೆಟ್ ಅನ್ನ ತಮ್ಮ ಪುತ್ರ ಕಾಂತೇಶ್ಗೆ ನೀಡಲು ಈಶ್ವರಪ್ಪ ಸುಮಾರು ಒಂದು ವರ್ಷದಿಂದ ಯಡಿಯೂರಪ್ಪರ ಮನೆ ಸುತ್ತುತ್ತಲೇ ಇದ್ರು. ಕೊನೆಯ ಪಕ್ಷದಲ್ಲಿ ಕಾಂತೇಶ್ ಬದಲು ಬಸವರಾಜ ಬೊಮ್ಮಾಯಿಗೆ ಟಿಕೆಟ್ ನೀಡಲಾಯಿತು. ಟಿಕೆಟ್ ಕೈತಪ್ಪಲು ಯಡಿಯೂರಪ್ಪ ಕಾರಣ ಎಂದು ಈಶ್ವರಪ್ಪ ಹೇಳಿದ್ರೆ, ನಾನಲ್ಲ ಹೈಕಮಾಂಡ್ ಎಂದು ಯಡಿಯೂರಪ್ಪ ಹೇಳ್ತಿದ್ರು. ಒಟ್ನಲ್ಲಿ ಹಾವೇರಿ ಟಿಕೆಟ್ ಫೈಟ್ ಈಶ್ವರಪ್ಪರನ್ನ ಪಕ್ಷದಿಂದ ಉಚ್ಚಾಟಿಸುವ ಮೂಲಕ ಇನ್ನೊಂದು ಮಜಲಿಗೆ ತಿರುಗಿದೆ. ಈ ಪಕ್ಷೇತರರಾಗಿ ಶಿವಮೊಗ್ಗ ಕಣದಲ್ಲಿರುವ ಈಶ್ವರಪ್ಪ ಬಿಎಸ್ವೈ ಪುತ್ರನ ವಿರುದ್ಧ ಗೆದ್ರೆ ಮತ್ತೊಂದು ರೋಚಕತೆ ಪಡೆಯಲಿದೆ. ಒಟ್ನಲ್ಲಿ 35 ವರ್ಷಕ್ಕೂ ಹೆಚ್ಚು ಕಾಲ ಪಕ್ಷಕ್ಕಾಗಿ ದುಡಿದ ಈಶ್ವರಪ್ಪರನ್ನ ಪಕ್ಷದಿಂದ ಹೊರಹಾಕಲಾಗಿದೆ. ಈ ಮೂಲಕ ಬಿಜೆಪಿಯ ಅಹಿಂದ ಹುಲಿ ಎಂದೇ ಖ್ಯಾತರಾಗಿದ್ದ ಈಶ್ವರಪ್ಪ ರಾಜಕೀಯ ಜೀವನವೇ ಅಂತ್ಯಗೊಂಡಿದೆ ಅಂತ ಚರ್ಚೆ ಆಗ್ತಿದೆ.